ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಆಯುಧ ಪೂಜೆ ಇದೆ. ಎಲ್ಲರೂ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ಗಾಡಿ ವಾಶ್ ಮಾಡೋದು, ಮನೆ ಕ್ಲೀನ್ ಮಾಡೋದು, ಅದು ಇದು ಅಂತ. ನಮ್ಮನೇಲೂ ನಮ್ಮಮ್ಮ ಸ್ಕ್ರೀನ್ಸ್ ಎಲ್ಲ ವಾಶ್ ಮಾಡಿ ನೆನ್ನೆ ಎಲ್ಲ ಪೂರ್ತಿ ಕ್ಲೀನಿಂಗ್ ಮಾಡಿದ್ರು. ಬೆಳಗ್ಗೆ ಎದ್ರೆ ಶುರು ಮಾಡಿದ್ರೆ ನೈಟ್ವರೆಗೂ ಎಲ್ಲನೂ ಕ್ಲೀನ್ ಮಾಡ್ತಾ ಇರೋದೆ, ಒರೆಸ್ತಾ ಇರೋದೆ. ಮಾತಾಡೋ, ಈಗ ಬರಲ್ಲ ವಾಯ್ಸು. ಬೆಳಗ್ಗೆ ಎದ್ದಾಗ ಬಿಡ್ತಾ ಇರ್ತಾರೆ ನನ್ನ ಹತ್ರ ರೈಲು. ನಾನು ಓಡಿಸಿ ಓಡ್ಸ್ ನನ್ನ ಟ್ರ್ಯಾಕ್ ಮೇಲೆ ಓಡ್ಸೋಕ್ಕೆ ಆಗಲ್ಲ, ಹಂಗೆ ಬಿಡ್ತಾ ಇರ್ತಾರೆ ರೈಲು.
ಏನ್ ಮಾಡ್ತಾ ಇರ್ತಾರ
ಈ ಕಿವಿಲ್ ಬಂದು ಈ ಕಿವಿಲ್ ಹೋಯ್ತಾ ಇರ್ತದೆ ನನಗೆ ರೈಲು.
ಹೋಗು. ಅದಕ್ಕೆ ಮಾಡೋ ಕೆಲಸ ಮಾಡ್ಬೇಡ ಅಂದವ್ರ.
ಅದನ್ನೇ ಹೇಳಿದ್ದು, ನಮ್ಮ ಬಿಡ್ತಾ ಇದ್ರೆ ರೈಲು ಟ್ರ್ಯಾಕೇ ಇರಲ್ಲ ಓಡ್ಸೋಕ್ಕೆ, ಅದು ಹೋಯ್ತಾ ಇರ್ತದೆ ನನ್ನ ತಲೆ ಮೇಲೆ ಹಂಗೆ.
ಹಾ, ಅದ ಐತೆ ಅಂದ್ಬಿಟ್ಟು ಸುಮ್ಮನೆ ಮನೆಗೆ ಬಂದ್ಬಿಟ್ರೆ ಆಗೋಯ್ತು. ಮನೆಗೆ ಬಂದ್ಬಿಟ್ಟು ಬೇರೆ ಕೆಲಸ ಎಲ್ಲ
ನೋಡಿ, ಸ್ಟಾರ್ಟ್ ಮಾಡಿದ್ರೆ ರೈಲು ಬಿಡ್ತಾ ಇರ್ತಾರೆ. ಗೈಸ್, ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಮುಂದೆ ಬೆನ್ಸ್ ಇಂಜಿನ್ ಏನಿದೆ ಇದು ಸ್ವಲ್ಪ ಸರ್ವಿಸ್ ಮಾಡ್ತಾವ್ರೆ. ಇಂಜಿನ್ ಆಯಿಲ್ ಚೇಂಜ್ ಮಾಡಿರಲಿಲ್ಲ ತಂದಾಗಿಂದ,
6 ವರ್ಷ ಆಗಿತ್ತು.
5-6 ವರ್ಷ ಆಗಿತ್ತು ತಂದಾಗಿಂದ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಫುಲ್ಲು ಕಪ್ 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 ಕಪ್ಗೆ ಒಂಥರ ಆಗ್ಬಿಟ್ಟಿದೆ, ಬ್ರೌನ್ ಕಲರು. ಅದೇನಾಗಿತ್ತು, ಇಂಜಿನ್ ಆಯಿಲ್ ಚೇಂಜ್ ಮಾಡಿರಲಿಲ್ವಲ್ಲ ಆಯಿಲು, ಅದು ಡೆಪಾಸಿಟ್ ಕೂತು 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 ಧೂಳು ಎಲ್ಲ ಪೂರ್ತಿ ಒಂದು ಲೇಯರೇ ಫಾರ್ಮ್ ಆಗಿಬಿಟ್ಟಿತ್ತು. ಆಯಿಲ್ ತಂದಿದ್ದೀವಿ, 130 ರೂಪಾಯಿನ ಹೇಳಿದ್ರು, 170 ಇದೆ ಇದ್ರ ಮೇಲೆ. ಗೈಸ್ ನೋಡಿ ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತ ಅಡುಗೆ ಮನೆಯಲ್ಲಿ. ಇಲ್ಲಿ ಏನಾಗಿದೆ, ವಿಂಡೋ ಅಲ್ವಾ ಇದು, ಆಮೇಲೆ ಸ್ವಲ್ಪ ಮೇಲ್ಗಡೆ ಇದೆ ಕಾರ್ನರು. ಇಲ್ಲಿ ಯಾವುದೇ ರೀತಿಯಾದ ಮೇಲ್ಗಡೆ ಬಿಲ್ಡಿಂಗ್ ಇಲ್ಲ, ಇದೇ ಲಾಸ್ಟ್ ಫ್ಲೋರ್ ಇರೋದ್ರಿಂದ ಇಲ್ಲಿ ಏನಾಗಿದೆ, ಮೇಲ್ಗಡೆ ನೀರು ಹೋಗುವಂಥ ಪಾಯಿಂಟನ್ನು ಕೂಡ ಇದೆ ಇಲ್ಲಿ ಮೇಲ್ಗಡೆ ಮೂಲೆಯಲ್ಲಿ. ಅದರಿಂದ ನೀರೇನಾಗಿದೆ ನೋಡಿ, ಪೂರ್ತಿ ಗೋಡೆ ಮುಖಾಂತರ ಇಳಿದು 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 ಇಲ್ಲೆಲ್ಲ ಪೂರ್ತಿ ಹೆಂಗಾಗ್ಬಿಟ್ಟಿದೆ ಅಂದರೆ ಪೂರ್ತಿ ಎದ್ಬಿಟ್ಟೈತೆ. ಸ್ವಲ್ಪ ಓನರ್ಗೆ ಹೇಳಬೇಕು. ಆಮೇಲೆ ಇಲ್ಲಿ ನೀರು ಬೇರೆ ಬಂದ್ಬಿಡುತ್ತೆ, ಜೋರಾಗಿ ಮಳೆ ಬಂತು ಅಂದರೆ ನೀರು ಬಂದು ನಿಂತ್ಕೊಂಡ್ಬಿಡುತ್ತೆ ಇಲ್ಲೆಲ್ಲ. ಅದಕ್ಕೆ ನಮ್ಮ ಹೇಳ್ತಾ ಇರ್ತಾರೆ ಸ್ವಂತ ಮನೆ ಕಟ್ಟಿಸ್ಕೋಬೇಕು, ಒಂದೆರಡು ಎಕರೆಗೆ ಅಡುಗೆ ಮನೆ ಕಟ್ಟಿಸ್ಕೊಂಡು ಉರುಳು ಸೇವೆ ಮಾಡೋ ಥರ ಜಾಗ ಇರಬೇಕು, ಇದು ಸಿಕ್ಕಾಪಟ್ಟೆ ಚಿಕ್ಕದಾಗೋಯ್ತು ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ ಅವಾಗವಾಗ. ಅದಕ್ಕೋಸ್ಕರ
ಅಲ್ಲೇನು ಫಾಸ್ಟ್ ಇಲ್ಲ,
ನಮ್ಮಮ್ಮ ರೆಡಿ ಆಗ್ಬೇಕಂತ ಯೂಟ್ಯೂಬ್ ಮಾಡ್ಬೇಕಂತಂದ್ರೆ, ಇಲ್ಲಾಂದರೆ ಯೂಟ್ಯೂಬ್ ಮಾಡಬಾರ್ದು ಅಂತ ನಮ್ಮಮ್ಮ. ಫುಲ್ಲು ಲಿಪ್ಟಿಕ್ ಹಾಕ್ಕೊಂಡು ಮೇಕಪ್ ಹಾಕ್ಕೊಂಡು ರೆಡಿ ಆದರೆ ಯೂಟ್ಯೂಬ್ ಮಾಡಬೇಕು ಅಂತ ನಮ್ಮಮ್ಮನ ಪಾಲಿಸಿ.
ಮಾಡ್ಬಾರ್ದು. ಏಯ್,
ಅದಕ್ಕೋಸ್ಕರ ಹೇಳ್ತಾ ಇರ್ತಾರೆ ಸ್ವಂತ ಮನೆ ಮಾಡ್ಕೋಬೇಕು ಅಂತ. ನೋಡೋಣ, ಟೈಮ್ ಇನ್ನೂ ಬಂದಿಲ್ಲ. ಸ್ವಂತ ಮನೆ ಮಾಡೋಂಥ ಟೈಮ್ ಬಂದಾಗ ನಮ್ಮಮ್ಮ ಫುಲ್ ಖುಷಿಯಾಗಿ ಹೋಗ್ತಾರೆ. ನೋಡೋಣ, ಅದು ಒಂದು ದಿನ ಬರುತ್ತೆ, ಯಾಕಾಗಲ್ಲ. ಯಾವತ್ತು ಚಂದ್ರಮ್ಮ?
ನಾವು ಶ್ರಮ ಪಡಬೇಕು, ಸಂಪಾದನೆ ಮಾಡಬೇಕು, ಆಮೇಲೆ ಮನೆ ಕಟ್ಬೇಕು,
ಹಾಂ, ಆಮೇಲೆ ಆಮೇಲೆ ಆಮೇಲೆ
ಆಮೇಲೆ ಮನೇಲಿ ಇರ್ಬೇಕು,
ಆಮೇಲೆ
ಆಮೇಲೆ ಒಂದಿನ ಸತ್ತೋಗ್ಬೇಕು.
ಅಷ್ಟೇನಾ?
ಅಷ್ಟೇ ಜೀವನ.
ಅಷ್ಟಕ್ಕೋಸ್ಕರ ಮನೆ ಕಟ್ಬೇಕಾ?
ಅಷ್ಟೇ. ಜನ ನೋಡೋರು ಮನೆ ಕಟ್ಟಿಲ್ಲ ಅಂತಾರೆ, ಅದಕ್ಕಾದ್ರೂ ಮನೆ ಕಟ್ಟ.
ಜನಕ್ಕೋಸ್ಕರ ಮನೆ ಕಟ್ಟಬೇಕು ಅಷ್ಟೇ.
ಏ ಜನಕ್ಕೋಸ್ಕರ
ಅದೇ ಹೇಳಿದ್ದೀನಿ ಈಗ ನೋಡಿ, ಇದೇ ಮೈಂಡ್ಸೆಟ್ ಅನ್ನೋದು. ಬೇರೆಯವ್ರಿಗೋಸ್ಕರ ಬದುಕಬೇಕಷ್ಟೇ, ನಮಗೋಸ್ಕರ ನಾವು ಯಾವತ್ತೂ ಬದುಕಲ್ಲ. ಇದೇ ಆಗಿರೋದು ಸೊಸೈಟಿಲಿ. ಮೈಂಡ್ಸೆಟ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ. ಇನ್ನೊಬ್ರಿಗೋಸ್ಕರ ನಾವು ಇವತ್ತು ಏನೇ ಒಂದು ಕಾರ್ ತೊಗೋಬೇಕು, ಒಡವೆ ಹಾಕೋಬೇಕು, ಹಂಗೆ ಹಾಕೋಬೇಕು, ಅವ್ರ ಥರ ಈ ಥರ ಇರಬೇಕು ಅನ್ನೋದೆಲ್ಲ ಬೇರೆಯವ್ರಿಗೋಸ್ಕರನೇ, ನಮಗೋಸ್ಕರ ಯಾವತ್ತೂ ನಾವು ಯಾವತ್ತೂ ಮಾಡಲ್ಲ ಆಲ್ಮೋಸ್ಟು. ನಮ್ಮಮ್ಮ ಮನೆ ಒರೆಸ್ತಾ ಇದ್ದಾರೆ. ವಾರದಲ್ಲಿ 2-3 ಸತಿ ಒರೆಸಿದ್ರು ಮನೆ ಒರೆಸ್ದಂಗೆ ಕಾಣಲ್ಲ ಅವ್ರಿಗೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು 4-5 ದಿನ ಒರೆಸ್ತಾನೆ ಇರ್ತಾರೆ ಮನೇನ. ಮನೇಲಿ ಒರೆಸಿ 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 ಟೈಲ್ಸ್ ಎಲ್ಲ ಫುಲ್ ನೋಡಿ ಬಂದಾಗ ಕಪ್ಪಗಿತ್ತು ಆಲ್ಮೋಸ್ಟು. ಹಳಬ್ರೆಲ್ಲ ಇದ್ದವರೆಲ್ಲ ಸ್ವಲ್ಪ ಕಪ್ಪಗೆ ಮಾಡೋಗಿದ್ರು. ಇವಾಗ ಉಜ್ಜಿ ಉಜ್ಜಿ ಮತ್ತೆ ವೈಟಿಗೆ ಮಾಡೋರು ನಮ್ಮಮ್ಮ ಟೈಲ್ಸ್ನ. ನೋಡಿ ಯಾವ ಕಂಡೀಷನಲ್ಲಿದೆ ಮನೆ ಟೈಲ್ಸ್ ಈಗ ಅಂತ. ನಮ್ಮದು ಐಫೋನ್ ಏನಿದೆಯಲ್ಲ ಅದರದ್ದು ಒಂದು ಲೆನ್ಸ್ ಏನಾಗಿದೆ, ಸ್ವಲ್ಪ ಹಳೇದಾಗಿತ್ತು, ವೈಟ್ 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 ಕಾಣ್ತಿತ್ತು ವಿಡಿಯೋ ಮಾಡ್ತಾ ಇದ್ರೆ. ಅದಕ್ಕೋಸ್ಕರ ಅದನ್ನು ರಿಮೂವ್ ಮಾಡಿದೆ. ಇವಾಗ ಕ್ಲಾರಿಟಿ ನೋಡಿ ಹೆಂಗಿದೆ, ಇವಾಗ ಪರವಾಗಿಲ್ಲ, ಕಮ್ಮಿ ಆಗಿದೆ ಸ್ವಲ್ಪ. ಆ ಕ್ಲಾರಿಟಿ ಏನಿರುತ್ತೆ ಅದೊಂದು ಲೆನ್ಸಸ್ ಹಾಕಿದಾಗ ಅಷ್ಟೊಂದಿರಲ್ಲ, ಹಳೇದಾಗ್ತಾ ಹಳೇದಾಗ್ತಾ ಸ್ವಲ್ಪ ಕ್ಲಾರಿಟಿ ಎಲ್ಲ ಕಮ್ಮಿ ಆಗ್ತಾ ಇರುತ್ತೆ. ಅದಕ್ಕೆ ರಿಮೂವ್ ಮಾಡಿದೆ. ನೋಡೋಣ ನೆಕ್ಸ್ಟ್ ಯಾವ್ದಾದ್ರು ಬೇರೆದು ಹಾಕ್ಸೋಣ ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಲೆನ್ಸಸ್ನ ಈಗ ರಿಮೂವ್ ಮಾಡಿದೆ. ಬನ್ನಿ ನಾಷ್ಟ ಮಾಡೋಣ. ನಮ್ಮಮ್ಮ ಬೆಳಗ್ಗೆನೆ ಏನು ಮಾಡಿದ್ದಾರೆ ಗೊತ್ತಾ, ತೋರಿಸ್ತೀನಿ ಬನ್ನಿ. ಎಲ್ಲರ ಮನೆಯಲ್ಲೂ ಅಂದರೆ ಆಲ್ಮೋಸ್ಟ್ ಸಿಟಿಲಿರೋರು ಎಲ್ಲರ ಮನೆಯಲ್ಲೂ ಏನು ಮಾಡ್ತಾರೆ, ಬೆಳಗ್ಗೆ ಬೆಳಗ್ಗೆ ನಾಷ್ಟ ಮಾಡ್ತಾರೆ. ನಮ್ಮನೇಲಿ ನೋಡಿ ಡೈರೆಕ್ಟ್ ಊಟ, ನಾಷ್ಟಕ್ಕೆ ಮುದ್ದೆ ಮತ್ತು ಸಾರು. ಏನು ಸಾರು ಇದು ನೋಡಿ, ಹುರಿದವರೆ ಕಾಳು ಸಾರು, ನಾರ್ಮಲ್ ರೈಸ್. ಇದು ರಾತ್ರಿ ಮಾಡಿದರು ಆ ರೈಸು ಅಷ್ಟೇ. ಇವಾಗ ಇದನ್ನೇ ಮಾಡೋಣ ಬನ್ನಿ, ಮುದ್ದೆ ಮುದ್ದೆ ಊಟ. ಗಾಯ್ಸ್ ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆ ರಾಗಿ ಮುದ್ದೆ ನೋಡಿ. ನಮ್ಮ ಮನೇಲಿ ಇಷ್ಟಪ್ಪ ಮಾಡ್ತಾರೆ ಮುದ್ದೆ. ಇದಕ್ಕಿಂತ ದಪ್ಪ ಇರುತ್ತೆ, ಬಟ್ ಇವಾಗ ಸ್ವಲ್ಪ ಗ್ರ್ಯಾಜುವಲಿ ಕಮ್ಮಿ ಮಾಡಿದ್ದಾರೆ ಸೈಜು. ನಾಷ್ಟಕ್ಕೆಲ್ಲ ಜಾಸ್ತಿ ತಿನ್ನಬಾರ್ದು ಅಂತ. ಗೈಸ್ ನೋಡಿ, ನಮ್ಮಮ್ಮ ಇಂಜಿನ್ ಆಯಿಲ್ ಚೇಂಜ್ ಮಾಡ್ತಾವ್ರೆ ಈಗ. ಅವ್ರ ಗಾಡಿಗೆ ಅವರೇ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೊತಾವ್ರೆ ನೋಡಿ.
ಹಾಕ್ಲಾ ಆಯಿಲು?
ಗೈಸ್ ನೋಡಿ, ಬೇಸ್ಮೆಂಟ್ ಕೂತ್ಕೋತು. ಇವಾಗ ನಮ್ಮಮ್ಮ ಇಂಜಿನ್ ಆಯಿಲ್ ಹಾಕ್ತಾವ್ರೆ.
ಹಾಕ್ಲೇನೋ
ಹಾಕು. ಹಾಕ್ರಿ.
ನೋಡೋದೇ ಲೀಕಿಂಗ್ ಆಯ್ತದೆ ಇಲ್ಲಿ.
ಎಲ್ಲಿ ಇಲ್ಲ, ಹಾಕ್ ಹಾಕ್ ಹಾಕ್. ನೋಡಿ ಹಾಕ್ಬಿಟ್ರು ಇಂಜಿನ್ ಆಯಿಲು. ಈಗ ಓಡಿಸ್ತಾ ಇರ್ತಾರೆ ಕಾರ್ನ.
ಮೆಷಿನ್ ತಂದಾಗ ಹಾಕಿದ್ದ ಅವಾಗ.
ಅದು ಹಾಕಿರ್ಲಿಲ್ಲ ಅವಾಗಿಂದನು.
ಎಷ್ಟು 2019ರಲ್ಲಿ 20ರಲ್ಲಿ ತಂದಿದ್ದು, ಆಗ ಹಾಕಿದ್ದು.
ನೋಡಿ ಈಗ ಹೆಂಗೆ ಕಾಣ್ತಾ ಇದೆ ಟ್ರಾನ್ಸ್ಪರೆಂಟ್ ಆಗಿ, ಫುಲ್ ಬ್ರೌನ್ ಆಗಿಬಿಟ್ಟಿತ್ತು. ಅದು ವಿಡಿಯೋ ಮಾಡ್ಬೇಕಾಯ್ತು, ಚೆನ್ನಾಗಿರೋದು ವಿಡಿಯೋ ಮಾಡಿರಲಿಲ್ಲ ಅದನ್ನು.
ನಿಧಾನ ನಿಧಾನ.
ಗೈಸ್ ಇದನ್ನು ಹಾಕ್ಬೇಕು ಫಸ್ಟು. ನೋಡಿ ಇದು ಮೆಟಲ್ ಹಾಕಿ ಇವಾಗ ಅಷ್ಟೇ.
ಇಪ್ಪತ್ತ.
ಇದೆಲ್ಲ ಫುಲ್ ಆಯಿಲ್ ಆಗೋಯ್ತಿಲ್ಲ. ಇದನ್ನು ಸ್ವಲ್ಪ ಒರೆಸ್ಬಿಟ್ಟು ನೋಡೋದು, ಗೋಡೆಗೆಲ್ಲ ಆರ್ಬಿಟ್ಟೈತೆ ಆಯಿಲ್.
ವಾ.
ಇವಾಗ ಗಾಡಿ ಸ್ಟಾರ್ಟ್, ಇಂಜಿನ್ ಸ್ಟಾರ್ಟ್ ಮಾಡ್ತಾರೆ ಈಗ. ಹಾಂ ಗೈಸ್, ಹಾಂ ನೋಡಿ ಸ್ಟಾರ್ಟ್ ಮಾಡಿದ್ರಿ ಈಗ ಮೇಡಮು. ರೈಲ್ ಬಿಡ್ತಾರೆ ನೋಡಿ ಈಗ. ರೈಲ್ ಸ್ಟಾರ್ಟ್ ಮಾಡ್ತಾರೆ ಈಗ ನೋಡಿ. ಇಂಜಿನ್ ಎಲ್ಲ ಸರಿ ಮಾಡ್ತಾವ್ರೆ. ಹಾಂ ಅಲ್ಲೇ ಎತ್ಕೊಂಡ್ರು ಒಂದು ಬಟ್ಟೆನ ಬಿಡ್ತಾರೆ ನೋಡಿ ರೈಲ್ ಈಗ. ಹಾಂ ಎಕ್ಸ್ಲೇಟರ್ ತುಳಿತಾವ್ರೆ, ಗಾಡಿ ಮುಂದಕ್ಕೆ ಹೋಯ್ತಲ್ಲ.
ಎಲ್ಲಿ ಕನೆಕ್ಟ್ ಮಾಡೋದು?
ಎಕ್ಸ್ಲೇಟರ್ ಬಿಡ್ತಾವ್ರೆ, ಗಾಡಿ ಮುಂದಕ್ಕೆ ಹೋಯ್ತಾ ಇಲ್ಲ, ಏನಿದು ಅಂತ ಒತ್ತಾರೆ. ಇಲ್ಲಿ ಇರು, ನಾನು ಮಾಡ್ತೀನಿ ಅಲ್ಲಿ. ಗೈಸ್ ನೋಡಿ, ಈ ಒಂದು ಪ್ಲಗ್ನ ರಿಮೂವ್ ಮಾಡ್ಬಿಟ್ಟಿದ್ವಿ, ಅದರಿಂದ ಆಕ್ಸಲರೇಟರ್ ಹೋಯ್ತಾ ಇರಲಿಲ್ಲ ಮುಂದ್ಗಡೆ. ಬನ್ನಿ ಮೇಡಮ್, ಸ್ಟಾರ್ಟ್ ಮಾಡಿ ನಿಮ್ಮ ಗಾಡಿ. ಹಾಂ
ಮುಚ್ಚಿದ್ದ ಇದೀನಿ ತಲೆ ಬಾಚಿಲೇನಲ್ಲ.
ಪರವಾಗಿಲ್ಲ, ಹುಚ್ಚಿ ಆಗಿದ್ರೇನೆ ಫೇಮಸ್ ಆಗೋದು.
ಹಾಯ್, ಫೇಮಸ್ ಆಗ್ಬಿಟ್ಟು.
ನೋಡಿ, ಹಾಂ ನೋಡಿ, ಎಕ್ಸಲರೇಟರ್ ತೊಳೆದ್ರು, ಝೀ ಬೀಳ್ತಾಯ್ತಾ ಸಿಕ್ಕು. ಹಾಂ, ಹಂಗೆ ಗೊತ್ತಾಯ್ತಲ್ಲ ಸೌಂಡ್ ಫಸ್ಟ್ ಥರನೇ ಸ್ಮೂತ್ ಆಯ್ತಾ?
ಇಲ್ಲ, ಸೌಂಡ್ ಬರ್ತದೆ ಅಷ್ಟೇ, ಸೌಂಡ್ ಬರುತ್ತೆ.
ಹಾಂ ಗೈಸ್, 6 ವರ್ಷ ಏನೋ ಆಯಿತು ಆಲ್ಮೋಸ್ಟ್ ತಂದು. 6 ವರ್ಷನಾ? 5-6 ವರ್ಷ ಆಯಿತು. 20,000ನ ಎಷ್ಟು ಕೊಟ್ಟಿದ್ದಲ್ಲ? 17.5ನಾ?
20,000.
ಹಾಂ, 20,000 ಕೊಟ್ಟು ತಂದಿದ್ದು ಈ ಒಂದು ಮಿಷಿನ್ನ. ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಇದುವರೆಗೂ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಮು ರಿಪೇರಿ ಏನು ಬಂದಿಲ್ಲ.
ನಾನೇನು ಜಾಸ್ತಿ ಯೂಸ್ ಮಾಡಲ್ಲ, ಬ್ಲೌಸ್ ಹೊಲ್ಕತ್ತೀನಿ, ಬಟ್ಟೆ ಡ್ಯಾಮೇಜ್ ಬಟ್ಟೆ ಹೊಲ್ಕತ್ತೀನಿ.
ನಮ್ಮಮ್ಮ ಬ್ಲೌಸ್ ಹೊಲಿತಾರೆ, ಒಂದು ಬ್ಲೌಸ್ನ ಒಂದು ತಿಂಗಳು ಹೊಲಿತಾರೆ, ಅದಕ್ಕೆ ಏನು ಇನ್ನೂ ಪ್ರಾಬ್ಲಮ್ ಆಗಿಲ್ಲ.
ಅಪ್ಪ ನಾವು
ಒಂದಿನಕ್ಕೆ ಒಂದು ಅವರ್ಗೆ ಒಂದು ಬ್ಲೌಸ್ ಹೊಲಿದಿದ್ರೆ ಇಷ್ಟೊತ್ತು ಪ್ರಾಬ್ಲಮ್ ಬಂದಿರೋದು. ಒಂದು ತಿಂಗ್ಳಿಗೆ ಒಂದು ಬ್ಲೌಸ್ ಹೊಲಿತಾರಲ್ಲ, ಅದಕ್ಕೆ ಪ್ರಾಬ್ಲಮ್ ಏನೂ ಬಂದಿಲ್ಲ ಇದುವರೆಗೂ. ಅದು ಬಿಟ್ಟರೆ ಅದು ಇದು ಬಟ್ಟೆ ಗಿಟ್ಟೆ ಹೊಲಿತಾರೆ.
ಮನೇಲಿ ನಿಮ್ಮ ಬಟ್ಟೆಗಳು ನಮ್ಮ ಬಟ್ಟೆಗಳು ಹೊಲ್ಕತ್ತೀನಿ ಅಷ್ಟೇ, ಹೊರಗಡೆ ಏನು ಬಟ್ಟೆ ತಂದು ಹೊಲಿಯಲ್ಲ, ಏನಿಲ್ಲ.
ಹಾಂ, ನಮ್ಮಂದೇ ಜಾಸ್ತಿ ಹೊಲಿಯೋದು, ನಮ್ಮಮ್ಮನೇ ಜಾಸ್ತಿ ಹೊಲ್ಕತ್ತಾ ಇರ್ತಾರೆ. ಅದು ಇದು ಬ್ಲೌಸೇ ಅರ್ಧ ಆಲ್ಟ್ರೇಷನ್ನು ಫಿಟ್ಟಿಂಗು ಅದು ಇದು ಅಂತ ಏನೇನೋ ಮಾಡ್ತಾ ಇರ್ತಾರೆ.
ಏ ಸುಮ್ಮನೆ.
ಗೈಸ್, ನಮ್ಮಮ್ಮ ಅವರ ಗಾಡಿ ಇಂಜಿನ್ ಎಲ್ಲ ಫುಲ್ ರೆಡಿ ಆಯಿತು. ಗೈಸ್ ನೋಡಿ, ಹೊರಗಡೆ ಬಂದಿದ್ವಿ, ಕಾರ್ ವಾಶ್ ಮಾಡ್ಸೋಣ ಅನ್ಕೊಂಡ್ವಿ. ಬಟ್ ಇನ್ನೊಂದ್ 2 ದಿನ ಹಂಗೆ ಮತ್ತೆ ನಿಲ್ಸಿದ್ರೆ ಪಾರ್ಕಿಂಗ್ ಅಲ್ಲಿ ಕಾರೆಲ್ಲ ಫುಲ್ ಇನ್ನು ಗಲೀಜಾಗ್ಬಿಡುತ್ತೆ, ಕ್ಲೀನ್ ಮಾಡ್ಸೋದ್ ಬೇಡ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ. ನಮ್ಮಮ್ಮ ಎಲ್ಲ ಕರ್ಕೊಂಬಂದ್ರು ಹೊರಗಡೆ ಹೋಟ್ಲಿಗೆ ಏನೋ ಕೊಡಿಸ್ತೀನಿ ಅಂತ, ಬಟ್ ಇಲ್ಲಿ ಬಂದು ಓತ್ಲ ಹೊಡಿತಾವ್ರೆ.
ನಾನು ಕೊಡ್ಸ್ ನಾನು ಓತ್ಲೆ ಹೊಡಿತಾ ಇದ್ದೀನಿ.
ಹಾಂ, ಕೊಡಿಸ್ತೀನಿ ಕೊಡಿಸ್ತೀನಿ ಅಂದ್ಬಿಟ್ಟು ಕಾಗೆ ಹಾರಿಸ್ತವ್ರೆ ಈಗ. ಅದಕ್ಕೆ ಇಲ್ಲ, ಆ್ಯಕ್ಚುಲಿ ಸ್ವಲ್ಪ ಇನ್ಶೂರೆನ್ಸ್ ಇತ್ತು ನಮ್ಮದು ಗಾಡಿಗಳದ್ದು, ಅದಕ್ಕೆ ಸ್ವಲ್ಪ ಒಂದು ಏನು ಅಮೌಂಟನ್ನು ಕೊಡೋಣ ಅಂತ ಅಂದ್ಬಿಟ್ಟು ಏಜೆಂಟ್ಗೆ ಬಂದಿದ್ವಿ. ಅವ್ರಿಗೆ ಅಮೌಂಟ್ ಕೊಟ್ಬಿಟ್ಟು ಈಗ ವಾಪಸ್ ಮನೆಗೆ ಹೋಗೋಣ ಅನ್ಕೊಂಡಿದೀವಿ. ನೋಡಿ, ನಮ್ಮಮ್ಮ ಫುಲ್ ಆಕಳಿಸ್ತವ್ರೆ, ಕೂತು ಕೂತು ನಿದ್ದೆ ಮಾಡಿ. ಪೀಣ್ಯ ರಾಜಗೋಪಾಲ್ ನಗರ ಹತ್ರ ಎಲ್ಲ ಬರ್ತೀನಿ ಅಂದಿದ್ದಾರೆ, ಅಲ್ಲಿ ಹೋಗೋಣ ರಾಜಗೋಪಾಲ್ ನಗರಕ್ಕೆ. ನೋಡಿ, ಯಾವುದೋ ಡೆಡ್ ಎಂಡಲ್ಲಿ ಹಾಕೊಂಡ್ವಿ. ಇಲ್ಲಿಂದ ಏನಿದು ಇಂಡಸ್ಟ್ರಿಯಲ್ ಲೇಔಟ್ ಪ್ಲಾಟ್ಸ್ ಅಂತೆ ನೋಡಿ, ಎಲ್ಲ ಡೆವಲಪ್ ಮಾಡ್ತಾವ್ರೆ ಇಲ್ಲೆಲ್ಲ.
ನಯ್ಯ ಇಂಡಸ್ಟ್ರಿಯಲ್ ಲೆವೆಟ್. ಎಲ್ಲ ಅಪಾರ್ಟ್ಮೆಂಟ್ಗಳು ಜಾಸ್ತಿ ಅಲ್ಲ ಬೆಂಗಳೂರೆಲ್ಲ, ಮನೆ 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 ಮನೆ.
ಇನ್ನೇನು ನೀನು ಸೈಟು ಸೈಟು ಅಂತ ಹಂಗೆ ಒಬ್ಬೊಬ್ರು ಮೆಂಟಾಲಿಟಿ. ನೀನು ಒಂದು ಹೇಳಿದ್ರೆ ಇನ್ನೊಬ್ರು ನಿನ್ನ ಜೊತೆಲಿರೋರು ಅವರು ತಗೋಬೇಕು ಅಂತಾರೆ ಹಂಗೆ ಅಲ್ವಾ?
ಆಯ್ತು ಆಯ್ತು, ತಗೊಳ್ಳಿ ತಗೊಳ್ಳಿ.
ಗೈಸ್ ನೋಡಿ, ನಮ್ಮಮ್ಮ ಫ್ರಂಟ್ ಸೀಟಲ್ಲಿ ಫುಲ್ಲು ನಾನೇ ರಾಣಿ ಏನೋ ಥರ ಹೆಂಗೆ ಕೂತವ್ರೆ ಕೈ ಎತ್ಕೊಂಡು. ಈಗ ಏಜೆಂಟ್ಗೆ ಅಮೌಂಟ್ ಕೊಟ್ಬಿಟ್ಟು ವಾಪಸ್ ಹೋಗ್ತಾ ಇದೀವಿ. ಗೈಸ್, ನಮ್ಮ ಬ್ಯೂಟಿ ನೋಡಿ, ಬ್ಯೂಟಿನ ಮಸಾಲೆ ದೋಸೆ ತಿನ್ನಕ್ಕೆ ರೆಡಿ ಆಗೋರೆ. ಒಂದಿನನೂ ಕರ್ಕೊಂಡೋಗಿ ನಮಗೆಲ್ಲ ಹೋಟ್ಲಲ್ಲಿ ಊಟ ಕೊಡ್ಸಲ್ಲ, ನಾವು ಮಾತ್ರ ಕೊಡಿಸ್ಬೇಕು ನಮ್ಮ ಅಮ್ಮನಿಗೆ. ನೋಡಿ ಈಗ
ಏನಿದು
ಅದು ಬಿರಿಯಾನಿ, ಹಾಂ
ಏನಿದು
ವೆಜ್ ಬಿರಿಯಾನಿ, ಹಾಂ ದೋಸೆ, ಮಸಾಲೆ ದೋಸೆ ಹೇಳಿದ ಅದಕ್ಕೆ.
ಯಾಕವ
ಏನು ಹೇಳಿದ್ದು?
ಅಣ್ಣ ಟೇಸ್ಟ್ ಮಾಡ್ತಾನೆ, ನೀನು ಮಾಡು.
ಹಾಂ, ಅಯ್ಯ ಅಯ್ಯ ಚಲೋ ಆಯ್ತು. ಗೈಸ್, ನಮ್ಮ ಮೇಡಮ್ ಟೇಸ್ಟ್ ಮಾಡ್ತಾರೆ ಈಗ ಪನ್ನೀರ್ ಬಿರಿಯಾನಿನ. ಹ್ಞೂ ಮಾಡು ಪನ್ನೀರ್ ಬಿರಿಯಾನಿ, ಅದು ವೆಜ್ಜು. ಇಲ್ಲಿ ಎಲ್ಲಿ ನಾನ್ ವೆಜ್ ಏನು ಮಾಡಲ್ಲ ಈ ಹೋಟ್ಲಲ್ಲಿ.
ಚೆನ್ನಾಯ್ತಾ? ಮಸಾಲೆ ದೋಸೆ, ಮಸಾಲೆ ದೋಸೆ, ಒಂದು ಸೆಟ್ ದೋಸೆ ಮತ್ತು ಹಾಗೆ ಇದು ಬೇಬಿ ಕಾರ್ನ್ ಮಂಚೂರಿ. ಹೆಂಗೈತೆ? ಚೆನ್ನಾಯ್ತಾ? ನಿನಗೆ ಓಕೆ ಆದರೆ ಎಲ್ಲ ಓಕೆ ಆದಂಗೆ. ಗೈಸ್, ಇಲ್ಲೇ ನೋಡಿ, ಈಗ ಊಟ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಕಾರ್ ನೋಡಿ ಅಲ್ಲಿ ನಿಲ್ಸಿದೀವಿ. ಗೈಸ್, ಅಂತ ಇಂಥ ಕಾರಲ್ಲಿ ಬಂದ್ವಿ. ಕಾರು ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ, ತೊಳಸ್ಬೇಕು ಹಬ್ಬಕ್ಕೆ. ಚಂದ್ರಮ್ಮ, ಏನು ಮಾತಾಡು?
ಏನ್ ಮಾತಾಡ್ಲಿ?
ಏನಾರು ಮಾತಾಡು.
ಏನ್ ಮಾತಾಡ್ಲಿ? ಬಂದ್ವಿ, ಹೋಟ್ಲಲ್ಲಿ ಊಟ ಮಾಡಿದ್ವಿ, ಹೋಯ್ತಾ ಇದೀವಿ ಈಗ.
ಹೆಂಗಿತ್ತು ಹೋಟ್ಲು ಊಟ?
ಚೆನ್ನಾಗಿತ್ತು. ಇಲ್ಲ.
ಎಸ್, ನೋಡಿ, ಚೆನ್ನಾಗೈತೆ ಇಲ್ಲಿ ಹೋಟೆಲು. ನಾವು ಸೈಟ್ ತಗೋಬೇಕಾದ್ರೆ ಇಲ್ಲಿ ಬಂದಿದ್ವಿ ಮಸಾಲೆ ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಹಿಂಗೆ ಬಂದು ಊಟ ಮಾಡಿಕೊಂಡು ಹೋಗ್ತಾ ಇದೀವಿ.
MTV ಸುಬ್ಬುಲಕ್ಷ್ಮಿಗೆ ಬರೆಯೋಳು.
ಗೈಸ್, ನಮ್ಮಮ್ಮ ಶಾಪಿಂಗ್ ಮಾಡ್ಕೊಂಡ್ರು. ಫುಲ್ ಶಾಪಿಂಗ್, ಫುಲ್ ಶಾಪಿಂಗ್ ನಮ್ಮಮ್ಮಂದು.
ತಗೊಂಡು ಎಲ್ಲ ನಾವೇನಕ್ಕೋ ಬಂದಿದ್ದು, ಏನೋ ಶಾಪಿಂಗ್.
ಹಾಂ, ಕುಂಬಳಕಾಯಿ, ಹಸಿಮೆಣ್ಸಿಕಾಯಿ, ಈ ಥರ ಹಬ್ಬಕ್ಕೆ ಏನೇನು ಬೇಕು ಅದನ್ನೆಲ್ಲ ತಗೊಂಡು ಇವಾಗ ಓಡ್ತಾ ಇದೀವಿ. ನೋಡೆಲ್ಲ ಅನ್ಲೋಡ್ ಮಾಡ್ತಾವ್ರಿ ಈಗ. ಟೈಮ್ ನೋಡಿ, 8:30 ಟೈಮು. ನಮ್ಮಪ್ಪ ಫೋನ್ ಮಾಡ್ತಾ ಇದ್ರು ಎಲ್ಲಿದ್ದೀರಾ ಅಂತ. ಗೈಸ್, ಶಾಪಿಂಗ್ ಎಲ್ಲ ಮುಗೀತು. ಇನ್ನು ಬ್ಯಾಲೆನ್ಸ್ ಇರೋದು ಬಾಳೆಕಂಬ ಮತ್ತು ಹೂವು ತಗೋಬೇಕಷ್ಟೇ. ಅದನ್ನು ಮಂಗಳವಾರ, ನಾಳಿದ್ದು ತಗೋತೀವಿ.
ಮಂಗಳವಾರ.
ಹಬ್ಬಕ್ಕೆ ಸರಿ ಹೋಗುತ್ತೆ ಕರೆಕ್ಟಾಗಿ ಡೆಕೋರೇಷನ್ ಅಂದರೆ ಗಾಡಿಗೆಲ್ಲ ಕಟ್ಟೋದಕ್ಕೆ ಅಂತ.
ಇವಾಗಲೇ ತಗೊಂಡ್ರೆ ಬಾಡೋಗ್ಬಿಡ್ತದೆಲ್ಲ.
ಹಾಂ, ಇವಾಗ ತಗೊಂಡ್ರೆ ಬಾಡೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ ಹೂವನ. ಗೈಸ್, ನೋಡಿ, ರೀಸೆಂಟಾಗಿ ಒಬ್ರು ಹಂಗೆ ಪೋಲ್ಗೆ ಹೊಡ್ಕೊಂಡು ಇದಾಗಿತ್ತು ಕೇಸು. ಬಟ್ ನೋಡಿ, ಆದ್ರೂ ಜನ ಬುದ್ಧಿ ಕಲಿಯಲ್ಲ. ನೋಡಿ, ಈ ಥರ ಸನ್ರೂಫ್ ಕೊಟ್ಟಿರೋ ಥರ ಬರೋಕ್ಕೆ ಅಂತಲ್ಲ ಈಚ್ ಕಡೆ. ಬಟ್ ಅದನ್ನು ಏನೋ ಮಾಡ್ಕೊಂಬಿಟ್ಟವ್ರು ಜನ ಈಗ. ಈಗ ಮೊನ್ನೆ ಮೊನ್ನೆ ಅದೇ ಒಂದು ಪೋಲ್ಗೆ ಹೊಡೆದ್ಬಿಟ್ಟು ಏಟಾಗಿ ಹಿಂದಕ್ಕೆ ಬೆಂಡಾಗ್ಬಿಟ್ಟಿತ್ತು ಆ ಹುಡುಗ.
ಹ್ಮ್. ಇದಾಗಿ. ಹ್ಮ್.
ಏನಾಗಿತ್ತು ಏನೋ ಗೊತ್ತಿಲ್ಲ. ಬಟ್ ನೋಡಿ,
ಆದ್ರೂ ನೋಡಲ್ಲಿ ಅಬ್ಬಾ ವಾ.
ಹಾಂ, ನೋಡಿ, ಹಿಂಗೆಲ್ಲ ಮಾಡ್ತಾರಾ?
ಹಾ.
ಹಾಂ ಗೈಸ್, ಫೈನಲಿ ಕಾರ್ ನಿಲ್ಲಿಸ್ಬಿಟ್ಟು ಮನೆಗೆ ಬಂದ್ವಿ. ನೋಡಿ ಹೆಂಗೆ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟೆಲ್ಲ ನಮ್ಮಮ್ಮ ಬೈತಾ ಇರ್ತಾರೆ, ಕ್ಲೀನಾಗಿ ಇಟ್ಕೋ, ಕ್ಲೀನಾಗಿ ಇಟ್ಕೋ ಅಂತ ಅಂದ್ಬಿಟ್ಟು. ಇನ್ನು ಎಲ್ಲ ಶಾಪಿಂಗ್ ಎಲ್ಲ ಮುಗೀತು. ಇನ್ನೇನಿದ್ರು ಹೂವು ತರಬೇಕಷ್ಟೇ. ಹೂವು ಮತ್ತು ಇನ್ನೇನು ಹೇಳಿದ್ರು ಅದೇ ಬಾಳೆಕಂಬ, ಇದೆರಡು ತಂದರೆ ಆಲ್ಮೋಸ್ಟು ಎಲ್ಲ ಶಾಪಿಂಗ್ ಮುಗೀತು ಹಬ್ಬದ್ದು. ನೋಡ್ತಾರಲ್ಲ, ಇಷ್ಟು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.